ಹಲೋ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ನಡುವೆ ಶತಾಯುಷಿಗಳು ಇದ್ರೆ ಅವರನ್ನ ದೇವರಂತೆ ಭಾವಿಸ್ತೀವಿ, ಅವರಿಗೆ ಕೈ ಮುಗಿದು ಆಶೀರ್ವದಿಸುವಂತೆ ಬೇಡಿಕೊಳ್ತೀವಿ. ಯಾಕಂದ್ರೆ ಅನುಭವದಲ್ಲೂ ಆಯಸ್ಸಿನಲ್ಲೂ ಹಿರಿಯರು, ಹಾಗೆ ಅವರ ಆತ್ಮಕ್ಕೆ ಆ ದೇಹದ ಸಂಧ್ಯಾಕಾಲದಲ್ಲಿ ಒಂದು ದೈವಿ ಶಕ್ತಿ ಹೊಂದಿರುತ್ತೆ ಅನ್ನೋದು namma nambike. ಅದರಲ್ಲೂ ಒಬ್ಬ ಮನುಷ್ಯ ನಮಗೆ ತಿಳಿದ ಮಟ್ಟಿಗೆ ಬದುಕಿದ್ರೆ ಅಮ್ಮಮ್ಮ ಅಂದರೆ ನೂರ ಐವತ್ತು ವರ್ಷಗಳು ಇರಬಹುದು. ಅದಕ್ಕಿಂತಲೂ ಹೆಚ್ಚಿಗೆ ಬದುಕಿದವರು ದೇವರೇ ಆಗಿಬಿಡ್ತಾರೆ. ಅಂತಹ ಒಬ್ಬ ಮಹಾನ್ ಅವಧೂತರು ಬದುಕಿದ್ದು ಬರೋಬ್ಬರಿ ಇನ್ನೂರ ಎಂಬತ್ತು ವರ್ಷಗಳು ಅಂದರೆ ಮೈ ಮನಸ್ಸು ಪುಟಿದೇಳುತ್ತೆ ಅಲ್ವಾ? ಅವರು ಬರೀ ಸಾಧಕರಲ್ಲ, ತ್ರಿಕಾಲ ಜ್ಞಾನಿಗಳು ಆದ ಅವಧೂತ ಶ್ರೇಷ್ಠ ತ್ರೈಲಿಂಗ ಮಹಾಸ್ವಾಮಿಗಳು. ಬನ್ನಿ ಹಾಗಿದ್ರೆ ಆ ದಿವ್ಯ ಚೈತನ್ಯದ ಬಗ್ಗೆ ಸಾಧ್ಯವಾದಷ್ಟು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡಿ. ಸ್ನೇಹಿತರೆ, ಸಂತರು ಅದರಲ್ಲಿಯೂ ಅವಧೂತರು ದಿವ್ಯತೆಯ ಅಸಾಧಾರಣ ವ್ಯಕ್ತಿತ್ವವುಳ್ಳವರು. ಅವರೆಲ್ಲರೂ ಜ್ಞಾನ ವಿವೇಕಗಳ ಚಿಲುಮೆಗಳು. ಅಂತಹ ಅವಧೂತ ಶ್ರೇಷ್ಠರಲ್ಲಿ ಒಬ್ಬರಾದ ತ್ರೈಲಿಂಗ ಸ್ವಾಮೀಜಿಗಳು ಸಾವಿರದ ಆರುನೂರ ಏಳರಿಂದ ಸಾವಿರದ ಎಂಟುನೂರ ಎಂಬತ್ತೇಳರವರೆಗೆ ಬದುಕಿದವರು. ತಮ್ಮ ದೀರ್ಘ ಆಯಸ್ಸನ್ನ ಪೂರ್ಣವಾಗಿ ಮನೋದ್ಧಾರದಲ್ಲೇ ಸವೆಸಿದವರು. ಶ್ರೀ Ramakrishna paramahamsa ರು ಲಿಂಗಸ್ವಾಮಿಗಳನ್ನ ಕಾಶಿಯಲ್ಲಿ ಭೇಟಿ ಮಾಡ್ತಾರೆ. ಅವರನ್ನ ಸಚಲ ವಿಶ್ವನಾಥ ಅಂದರೆ ನಡೆದಾಡುವ ಶಿವ ಅಂತ ಹೊಗಳಿದ್ದರಂತೆ. ಇನ್ನು ಸ್ವಾಮಿಗಳ ಜನನವಾದದ್ದು ಆಂಧ್ರದ ವಿಜಯನಗರದ ಹೋಲಿಯಾ ಎಂಬ ಹಳ್ಳಿಯಲ್ಲಿ. ನರಸಿಂಹಧರ ಮತ್ತು ವಿದ್ಯಾವತಿ ದಂಪತಿಗಳ ಸುಪುತ್ರರಾಗಿ ಸಾವಿರದ ಆರುನೂರ ಏಳರಲ್ಲಿ ಜನನವಾಗತ್ತೆ. ಬಾಲ್ಯದಲ್ಲಿ ಶಿವರಾಮ ಅಂತ ನಾಮಕರಣ ಮಾಡ್ತಾರೆ. ತ್ರೈಲಿಂಗಾಧರ ಅಂತ ಕರೀತಿದ್ರು. ಏಕೆಂದರೆ ಆ ಊರಿನಲ್ಲಿ ಶ್ರೀಶೈಲಂ, ದಕ್ಷಾರಾಮಂ, ಕಾಳೇಶ್ವರಂ ಎಂಬ ಮೂರು ದೇವಸ್ಥಾನಗಳಿದ್ವು. ಆದ ಕಾರಣ ಆ ಸ್ಥಳಕ್ಕೆ ತ್ರೈಲಿಂಗ ದೇಶ ಎಂಬ ಹೆಸರಿತ್ತು. ಒಂದು ದಿನ ತ್ರೈಲಿಂಗಧರನನ್ನ ತೊಟ್ಟಿಲಲ್ಲಿ ಮಲಗಿಸಿ ತೂಗುತ್ತಿದ್ದಾಗ ದಿವ್ಯ ಕಿರಣವೊಂದು ಆ ಮಗುವಿನೊಳಗೆ ಹೊಕ್ಕಿದ್ದನ್ನ ತಾಯಿ ಕಂಡು ಆಶ್ಚರ್ಯಪಟ್ಟರು. ಆ ಪ್ರಜ್ವಲ ಕಿರಣ ಇಡೀ ಕೋಣೆಯನ್ನ ಬೆಳಗಿಸಿತ್ತಂತೆ. ಹೀಗೆ ಮಗು ಬೆಳೆದಂತೆಲ್ಲ ಮಕ್ಕಳೊಂದಿಗೆ ಆಟವನ್ನೇ ಆಡದೆ ಒಂಟಿಯಾಗಿ ತನ್ನಲ್ಲೇ ಮುಳುಗಿರ್ತಿತ್ತು. ಬೆಳೆಯುತ್ತಾ ಹೋದಂತೆಲ್ಲ ಅವರು ವಿದ್ಯಾಪಾರಂಗತರಾಗಿದ್ದನ್ನ ಕಂಡು ಮನೆ ಮಂದಿ ಹರ್ಷ ಪಡ್ತಿದ್ರು. ಹೀಗೆ ಮದುವೆ ಮಾಡಲು ಚಿಂತಿಸ್ತಿದ್ದಾಗ ತನಗೆ ಮದುವೆ ಬೇಡ ಅಂತ ದೃಢವಾಗಿ ಹೇಳ್ತಾರೆ. ತಾಯಿ ವಿದ್ಯಾವತಿ ಸ್ವತಃ ಶಿವಭಕ್ತಿಯಾದ್ರಿಂದ ಪತಿಗೆ ಸಮಾಧಾನ ಹೇಳಿ ಮಗನನ್ನ ಬಲವಂತ ಮಾಡಬಾರದು ಅಂತ ಬೇಡಿಕೊಳ್ತಾರೆ. ಸಾವಿರದ ಆರುನೂರ ನಲವತ್ತೇಳರಲ್ಲಿ ತಂದೆ ದೈವಾಧೀನರಾಗ್ತಾರೆ. ಅದಾದ ನಂತರ ತ್ರೈಲಿಂಗಧರರು ಬಹು ಸಮಯ ಧ್ಯಾನ ನಿರತರಾಗಿದ್ರು. ಕೊನೆಗೆ ತಾಯಿಯು ಕೊನೆ ಹೆಸರೆಳೆದಾಗ ಸ್ಮಶಾನದಿಂದ ಮನೆಗೆ ಹಿಂತಿರುಗಿ ಬರದೆ ನಾನು ಒಂಟಿಯಾಗಿರಲು ಆಸೆ ಪಡ್ತೇನೆಂದರು. ಬಳಿಕ ಅವರಿಗೆ ಒಂದು ಕೋಣೆಯನ್ನ ಊಟಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಅದೇ ಕೋಣೆಯಲ್ಲಿ ತ್ರೈಲಿಂಗಾಧರರು ಸುಮಾರು ಇಪ್ಪತ್ತು ವರ್ಷಗಳವರೆಗೆ ತಪಸ್ಸು ಮಾಡ್ತಾರೆ. ಆಗ ಅವರಿಗೆ ಗುರುವನ್ನು ಹುಡುಕಿಕೊಳ್ಳುವ ಹಂಬಲ ಉಂಟಾಯಿತು. ಪಟಿಯಾಲ ಬಳಿಯ ವಾಸಂಗಮು ಎಂಬಲ್ಲಿ ಭಾಗೀರಥ ಸ್ವಾಮಿ ಎಂಬ ಸಿದ್ಧರಿದ್ರು. ಅವರು ಯಾತ್ರೆ ಮಾಡುತ್ತಾ ತ್ರೈಲಿಂಗಾಧರರಿದ್ದ ಆ ಕುಟೀರದ ಬಳಿಗೆ ಬರ್ತಾರೆ.
ಗುರು ಶಿಷ್ಯನನ್ನ ಹುಡುಕಿಕೊಂಡು ಬರ್ತಾರೆ ಎಂಬ ನಂಬಿಕೆಯಂತೆ ನಾಲ್ಕು ವರ್ಷಗಳವರೆಗೆ ಇಬ್ಬರು ಒಟ್ಟಿಗೆ ಇದ್ದು ನಂತರ ಪುಷ್ಕರ ಕ್ಷೇತ್ರಕ್ಕೆ ಯಾತ್ರೆಗೆ ಹೊರಡ್ತಾರೆ. ಸಾವಿರದ ಆರುನೂರ ಎಂಬತ್ತೈದರಲ್ಲಿ ಭಾಗೀರಥ ಸ್ವಾಮಿಗಳು ತ್ರೈಲಿಂಗಧರರಿಗೆ ದೀಕ್ಷೆ ಕೊಟ್ಟು ಗಣಪತಿ ಸ್ವಾಮಿ ಅಂತ ಹೆಸರಿಡ್ತಾರೆ. ಸಾವಿರದ ಆರುನೂರ ತೊಂಬತ್ತೈದರಲ್ಲಿ ಶಿಷ್ಯನು ಸಿದ್ಧಿ ಪಡೆದದ್ದನ್ನು ಅರಿತ ಭಾಗೀರಥ ಸ್ವಾಮಿಗಳು ತಮ್ಮ ಯಾತ್ರೆಯನ್ನು ಮುಂದುವರಿಸಿದರು. ಬಳಿಕ ತ್ರೈಲಿಂಗಾಧರರು ರಾಮೇಶ್ವರ ತಲುಪಿ ತೀವ್ರ ಅಭ್ಯಾಸದಿಂದ ಅಷ್ಟಾವಧಾನಿಗಳು, ನಂತರ ಶತಾವಧಾನಿಗಳು ಆಗ್ತಾರೆ. ಆದರೂ ಬ್ರಹ್ಮಜ್ಞಾನವೇ ಗುರಿಯಾಗಿದ್ದುದರಿಂದ ಸಿದ್ಧಿಗಳ ಬಗ್ಗೆ ಅವರು ಗಮನ ಹರಿಸಲೇ ಇಲ್ಲ. ಸಾವಿರದ ಏಳ್ನೂರ ಒಂದರಲ್ಲಿ ನೇಪಾಳಕ್ಕೆ ತೆರಳಿ ಅಲ್ಲಿ ತಮ್ಮ ತಪಸ್ಸಿಗೆ ಸೂಕ್ತ ಸ್ಥಳವೆಂದು ಊರಾಚೆ ಚಿಕ್ಕ ಕುಟೀರ ಹಾಕಿಕೊಂಡರು. ಅದರ ಸಮೀಪದ ಕಾಡಿನಲ್ಲಿ ಹುಲಿಯ ಬೇಟೆಗಾಗಿ ನೇಪಾಳದ ರಾಜ ಬಂದು ಹುಲಿಗೆ ಹೊಡೆಯಲೆತ್ನಿಸಿದಾಗ ಆ ಹುಲಿ ಓಡಿಕೊಂಡು ತಪಸ್ಸು ಮಾಡ್ತಿದ್ದ ತ್ರೈಲಿಂಗಧರರ ಬಳಿಗೆ ಬಂದು ಬೆಕ್ಕಿನ ಮರಿಯಂತೆ ಕುಳಿತಿತ್ತು. ಸ್ವಾಮೀಜಿ ಅದರ ಬೆನ್ನಿನ ಮೇಲೆ ಕೈ ಸವರುತ್ತಿರುವಾಗಲೇ ರಾಜ ಬಂದ. ಆ ದೃಶ್ಯ ನೋಡಿ ಅಪ್ರತಿಭನಾಗಿ ಸ್ವಾಮೀಜಿ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡಿತಾನೆ. ಒಂದು ದಿನ ಸ್ವಾಮೀಜಿ ಧ್ಯಾನದಲ್ಲಿದ್ದಾಗ ಏಳು ವರ್ಷದ ಬಾಲಕನ ಶವವನ್ನು ಹೊತ್ತು ಜನರ ಮೆರವಣಿಗೆ ಬಂತು. ವಿಧವೆ ತಾಯಿ ಸ್ವಾಮೀಜಿಯವರನ್ನ ಕಂಡು ದುಃಖದಿಂದ ಅವರ ಕಾಲುಗಳನ್ನು ಹಿಡಿತಾಳೆ. ಸ್ವಾಮೀಜಿ ಬಾಲಕನ ಶವದತ್ತ ನೋಡಿ ಅದರ ಬಳಿಗೆ ದೇಹದ ಮೇಲೆ ಬಂದು ಕೈಯಾಡಿಸಿದ್ರು ಅಷ್ಟೇ. ಆ ಬಾಲಕ ನಿದ್ದೆಯಿಂದ ಎಚ್ಚೆತ್ತವನಂತೆ ಎದ್ದುಕೊಳ್ತ. ಸಾವಿರದ ಏಳ್ನೂರ ಮೂವತ್ತೇಳರಲ್ಲಿ ಸ್ವಾಮೀಜಿ ಪ್ರಯಾಗದಿಂದ ಕಾಶಿಗೆ ಬರ್ತಾರೆ. ಅಲ್ಲಿ ಲೋಲಾರ್ಕ ಎಂಬ ಕೊಳವಿತ್ತು. ಸ್ವಾಮೀಜಿ ಆಗಾಗ ಅಲ್ಲಿಗೆ ಹೋಗ್ತಿದ್ರು. ಒಂದು ದಿನ ಬ್ರಹ್ಮ ನರಸಿಂಹನೆಂಬ ಕುಷ್ಠರೋಗಿಯು ಅಲ್ಲಿಗೆ ಸ್ನಾನಕ್ಕೆ ಬಂದ. ಅವನನ್ನ ನೀರಿಗಿಳಿಸಿ ಸ್ವಾಮೀಜಿ ಅವನ ಮೈ ಸವರಿ ಮುಳುಗಲು ಹೇಳ್ತಾರೆ. ಮೂರು ಸಲ ಮುಳುಗೆದ್ದ ಬ್ರಹ್ಮಸಿಂಹ ರೋಗದಿಂದ ಮುಕ್ತನಾಗ್ತಾನೆ. ಹೀಗೆ ಕಂಡ ಕಂಡವರ ಕಷ್ಟಗಳನ್ನೆಲ್ಲ ಪರಿಹರಿಸೋದನ್ನ ವೃತ್ತಿಯಾಗಿಸಿಕೊಂಡ್ರು. ಒಂದು ಸ್ಥಳದಲ್ಲಿ ಹೆಚ್ಚು ದಿನಗಳವರೆಗೆ ನಿಲ್ಲುತ್ತಿರಲಿಲ್ಲ. ಒಮ್ಮೆ ಒಬ್ಬ ಮ್ಯಾಜಿಸ್ಟ್ರೇಟ್ ಸ್ವಾಮಿಗಳನ್ನ ಪರೀಕ್ಷಿಸುವ ಸಲುವಾಗಿ, ನಾನು ಮಾಂಸಾಹಾರಿ, ನೀವು ನನ್ನೊಂದಿಗೆ ಊಟ ಮಾಡಬೇಕು ಅಂತಾರೆ. ಆಗ ಸ್ವಾಮೀಜಿ, ನಾನು ತಿನ್ನುವುದನ್ನೆಲ್ಲ ನೀನು ತಿಂದರೆ ನೀನು ತಿನ್ನುವುದನ್ನು ನಾನು ತಿನ್ನುತ್ತೇನೆ ಎನ್ನುತ್ತಾರೆ. ನಂತರ ಸೆಗಣಿಯನ್ನ ತಿನ್ನಲು ಸ್ವಾಮಿ ತೆಗೆದುಕೊಂಡಾಗ ಮ್ಯಾಜಿಸ್ಟ್ರೇಟ್ ಅವರಿಗೆ ನಮಸ್ಕರಿಸ್ತಾನೆ. ಹೀಗೆ ಸ್ವಾಮಿಗಳ ಮೇಲೆ ಮತ್ಸರ ಸಾಧಿಸಿದ ಅಧಿಕಾರಿಯೊಬ್ಬ ಅವರನ್ನ ಜೈಲಿನಲ್ಲಿಡಿಸಿದ. ಮರುದಿನ ಜೈಲಿನ ಅಧಿಕಾರಿಗಳು ಆ ಕಡೆ ಬಂದಾಗ ಸ್ವಾಮೀಜಿಗಳು ವರಾಂಡದಲ್ಲಿ ಓಡಾಡ್ತಿದ್ರು. ಅವರನ್ನ ಬಂಧಿಸಿದ್ದ ಕೋಣೆಯ ಬಾಗಿಲಿನ ಬೀಗ ಹಾಕಿದಂತೆಯೇ ಇತ್ತು. ಅವನು ಸ್ವಾಮೀಜಿ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳ್ಕೊಂಡ. ಹೀಗೆ ಒಮ್ಮೆ ಉಜ್ಜಯಿನಿ ರಾಜ ಕಾಶಿಗೆ ಬಂದು ಮಣಿಕರ್ಣಿಕಾ ಘಾಟ್ಗೆ ದೋಣಿಯಲ್ಲಿ ಹೋಗುತ್ತಿದ್ದಾಗ ಅವನಿಗೆ ಸ್ವಾಮಿಗಳ ಜ್ಯೋತಿರ್ಮಯ ಶರೀರ ದಡದಲ್ಲಿ ನಿಂತದ್ದು ಕಾಣಿಸುತ್ತೆ. ರಾಜ ದೋಣಿಯನ್ನ ಹತ್ತಿರಕ್ಕೆ ತೆಗೆದುಕೊಂಡು ಹೋದ ಕೂಡಲೇ ಸ್ವಾಮೀಜಿ ಅದರಲ್ಲಿ ಹತ್ತುತ್ತಾರೆ. ರಾಜನ ಕೈಯಲ್ಲಿ ರತ್ನಮಣಿ ಖಚಿತ ಖಡ್ಗವಿತ್ತು. ಅದನ್ನು ಬ್ರಿಟಿಷರು ಅವನಿಗೆ ನೀಡಿದರಂತೆ. ಅದನ್ನ ನೋಡಿಕೊಡುತ್ತೇನೆಂದು ಹೇಳಿದ ಸ್ವಾಮೀಜಿ ತಮ್ಮ ಕೈಗೆ ಖಡ್ಗ ಬಂದ ತಕ್ಷಣ ಅದನ್ನ ನೀರಿಗೆ ಎಸೆದು ಬಿಡ್ತಾರೆ. ರಾಜ ಕಕ್ಕಾಬಿಕ್ಕಿಯಾದ.
ಈಜುಗಾರನನ್ನ ನೀರಿಗಿಳಿಸಿದ. ಆದರೆ ಖಡ್ಗ ಎಲ್ಲಿ ಮಾಯವಾಗಿತ್ತೋ ಸಿಕ್ಕಲೇ ಇಲ್ಲ. ದಡಕ್ಕೆ ದೋಣಿ ಬಂದಾಗ ಸ್ವಾಮೀಜಿ ಇಳಿಯುತ್ತಿದ್ದಾಗ ರಾಜ ಅವರನ್ನ ತಡೆದು, ನೀವು ಇಳಿಬಾರದು ಅಂತ. ಆಗ ಸ್ವಾಮೀಜಿ ನೀರಿನೊಳಗೆ ಕೈ ಹಾಕಿ ಅವನ ಕತ್ತಿಯಂಥದ್ದೇ ಎರಡು ಕತ್ತಿಗಳನ್ನು ತೆಗೆದು ನಿನ್ನದನ್ನ ಆರಿಸಿಕೋ ಅಂತಾರೆ. ರಾಜನಿಂದ ಕೆಲಸ ಆಗಲಿಲ್ಲ. ಆಗ ಸ್ವಾಮೀಜಿ, ನಿನ್ನ ವಸ್ತುವನ್ನ ನೀನೇ ಗುರುತಿಸದಿದ್ದರೆ ಅದಕ್ಕೇಕೆ ಅಷ್ಟು ಆಸೆ ಪಡ್ತೀಯಾ ಎಂದು ತಕ್ಷಣವೇ ರಾಜನ ಕತ್ತಿಯನ್ನು ಕೈಗಿಟ್ಟು ಮತ್ತೊಂದನ್ನ ನೀರಿಗೆ ಎಸೆದು ಬಿಡ್ತಾರೆ. ಸಾವಿರದ ಆರುನೂರ ಎಂಬತ್ಮೂರನೇ ಇಸ್ವಿಯಲ್ಲಿ Ramakrishna paramahamsa ರು ಕಾಶಿಗೆ ಹೋಗ್ತಾರೆ. ಅಲ್ಲಿಗೆ ಸ್ವಾಮೀಜಿ ಅವರನ್ನ ಭೇಟಿಯಾಗಲು ಬಂದಾಗ ಅವರನ್ನ ನಡೆದಾಡುವ ವಿಶ್ವನಾಥ ಎಂದು Ramakrishna paramahamsa ರು ಹೇಳಿದ್ದರಂತೆ. ದಿವ್ಯಾತ್ಮರೇ ದಿವ್ಯಾತ್ಮರನ್ನ ಗುರುತಿಸಬಲ್ಲರು. ರಾಮಕೃಷ್ಣರು ಬಂದಾಗ ಅವರಿಗೆ ದೇವರು ಒಬ್ಬನೇ ಎನ್ನುವುದು ಸರಿಯೇ ಎಂದು ರಾಮಕೃಷ್ಣರು ಪ್ರಶ್ನಿಸಿದಾಗ ತಮ್ಮ ಉಡುಗೊರೆ ಎಂದು ನಶ್ಯದ ಡಬ್ಬಿಯನ್ನ ಸ್ವಾಮೀಜಿ ಕೊಟ್ಟರು. ಅವರನ್ನು ಅವರು ಸಮಾಧಿಯ ಅನುಭವದಲ್ಲಿ ದೇವರು ಒಬ್ಬನೇ, ಎಲ್ಲಿವರೆಗೆ ಈ ಪ್ರಪಂಚದ ಜ್ಞಾನವಿರುತ್ತೋ ಅದು ಅವನು ಅಪಾರ ರೂಪಗಳನ್ನು ಹೊಂದಿರುವಂತೆ ಕಂಡುಬರುತ್ತೆ ಎಂದರು. ನಂತರ ಇಬ್ಬರು ಒಬ್ಬರನ್ನೊಬ್ಬರು ದೃಷ್ಟಿಸುತ್ತಾ ಕುಳಿತಾರೆ. ಒಂದು ಗಂಟೆಗಿಂತಲೂ ಹೆಚ್ಚು ಸಮಯ ಕಳೀತು. ನಂತರ ಬೀಳ್ಕೊಡ್ತಾರೆ. ಉಮಾಚರಣಿ ಎಂಬ ಭಕ್ತನನ್ನ ಸೂಕ್ತ ತರಬೇತಿ ನೀಡಿ ತಮ್ಮ ಶಿಷ್ಯರನ್ನಾಗಿಸಿಕೊಳ್ತಾರೆ. ಇಪ್ಪತ್ತೆಂಟು ದಿನಗಳವರೆಗೆ ಆ ಭಕ್ತ ಬೆಳಗಿನಿಂದ ಸಂಜೆವರೆಗೆ ಬಿಡದೆ ಗಂಧವನ್ನು ತೇಯ್ದು ಸೇವೆ ಸಲ್ಲಿಸ್ತಿದ್ದ. ಗುರುವಿನ ಆಜ್ಞೆಯಂತೆ ಇಪ್ಪತ್ತೊಂಬತ್ತನೇ ದಿನ ತನ್ನಿಂದ ಆ ಕೆಲಸ ಸಾಧ್ಯವೇ ಇಲ್ಲವೆಂದು ಹೇಳ್ದ. ಶಿಷ್ಯ ಗುರುಗಳು ತನ್ನದೇ ಆಶ್ರಮದಿಂದ ಓಡಿಸಬಹುದೆಂದು ಕಾಯುತ್ತಿದ್ದಾಗ ಅವರು ಕೆಲವು ಶ್ಲೋಕಗಳನ್ನು ಬೆಂಗಾಲಿ ಭಾಷೆಗೆ ತರ್ಜಮೆ ಮಾಡಲು ಹೇಳ್ತಾರೆ. ಅದನ್ನೆಲ್ಲ ಓದಿಸಿ ಕೇಳಿ ಅವನಿಗೆ ಬೋಧನೆ ಮಾಡ್ತಾರೆ. ಮರುದಿನ ಅವನನ್ನು ಗಂಗಾ ನದಿಗೆ ಕರೆದೊಯ್ದು ಸ್ನಾನ ಮಾಡಿಸಿ ಅವನಿಗೆ ದೀಕ್ಷೆ ನೀಡಲು ಸಿದ್ಧರಾಗ್ತಾರೆ. ಅದಕ್ಕೆ ಮುಂಚೆ ಅವನಿಗೆ ಸಾಕಷ್ಟು ಗ್ರಂಥಗಳನ್ನು ಓದಲು ಹೇಳ್ತಾರೆ. ಒಂದು ದಿನ ಅವನನ್ನು ಚಿಕ್ಕ ಕೋಣೆಯಲ್ಲಿ ಕರೆದೊಯ್ದು ಮಂಗಳಾದೇವಿಯ ದರ್ಶನ ಮಾಡಿಸಿ ತಮ್ಮ ಕೋಣೆಗೆ ವಾಪಸ್ ಬಂದಾಗ, ನೀನು ಮಾತೆಯ ದರ್ಶನ ಮತ್ತೊಮ್ಮೆ ಮಾಡಬೇಕೇ ಎನ್ನುತ್ತಾರೆ. ಆಗ ಉಮಾಚರಣರು ಹೌದು ಗುರುಗಳೇ ಎನ್ನುತ್ತಾರೆ. ತಕ್ಷಣವೇ ಅವರೆದುರಿಗೆ ಕಾಳಿಮಾತೆ ಹುಡುಗಿಯಂತೆ ನಡೆದು ಬರ್ತಾಳೆ. ವಿಶ್ವಮಾತೆ ಮತ್ತು ಗುರು ಇಬ್ಬರನ್ನ ಒಟ್ಟಿಗೆ ನೋಡಿ ಕೃತಾರ್ಥರಾದ ಶಿಷ್ಯ ಗುರುವಿನ ಅನುಮತಿ ಪಡೆದು ದೇವಿಯ ಪಾದಗಳನ್ನು ಮುಟ್ಟಿ ನಮಸ್ಕರಿಸ್ತಾರೆ. ಉಮಾಚರಣರು ಮೂರ್ತಿ ಹೇಗೆ ನಡೆದು ಬಂತು ಅಂತ ಕೇಳಿದಾಗ ದೇವರ ಅನುಗ್ರಹವಿದ್ದರೆ ಅದು ಸಾಧ್ಯ ಅಂತಾರೆ ಗುರುಗಳು. ಗುರುಗಳಿಗೆ ತಮ್ಮ ಶಿಷ್ಯನ ಜ್ಞಾನದ ಬಗ್ಗೆ ತೃಪ್ತಿಯಾಗಿತ್ತು. ಅದಕ್ಕಾಗಿ ಅವರನ್ನು ಕಳಿಸಿಕೊಡುತ್ತಾ ಈ ಭೂಮಿಯಲ್ಲಿ ಮತ್ತೆ ಮತ್ತೆ ಜನ್ಮ ಪಡೆಯುವ ಆಸೆ ತ್ಯಜಿಸು ಎನ್ನುತ್ತಾರೆ. ಅದಕ್ಕೆ ಶಿಷ್ಯ, ನನ್ನ ಪಾಪಗಳೆಲ್ಲ ನಶಿಸಿವೆ ಎಂಬುದಕ್ಕೇನು ಕುರುಹು ಎಂದಾಗ ಗುರುಗಳು ನಿನ್ನ ಎರಡು ಅಂಗೈಗಳ ಚರ್ಮ ಸುಲಿದು ಹೋಗುತ್ತದೆ ಎಂದರು. ಅಂದೇ ಉಮಾಚರಣರಿಗೆ ಸಮರ್ಥ ರಾಮದಾಸರ ದರ್ಶನವೂ ಆಯಿತು. ಅವನನ್ನು ಕಳುಹಿಸಿ ಕೊಡುವುದಕ್ಕೆ ಮುಂಚೆ ಸ್ವಾಮಿಗಳು, ನಾನು ದೇಹ ಬಿಡಲು ಇನ್ನು ಆರು ವರ್ಷಗಳಿವೆ, ಅದಕ್ಕೂ ಮುಂಚೆ ನಿನಗೆ ಹೇಳಿ ಕಳಿಸ್ತೀನಿ ಬಾ ಎನ್ನುತ್ತಾರೆ. ಸಾವಿರದ ಎಂಟುನೂರ ಎಂಬತ್ತೇಳನೇ ಇಸವಿಯಲ್ಲಿ ಉಮಾಚರಣರಿಗೆ ಪತ್ರವೊಂದನ್ನು ಕಳುಹಿಸಿ ಸ್ವಾಮೀಜಿ ಕಾಶಿಗೆ ಬಾ, ಇನ್ನು ಒಂದು ತಿಂಗಳು ಮಾತ್ರ ನಾನಿರುವುದು ಎನ್ನುತ್ತಾರೆ. ಆ ಸುದ್ದಿ ಇತರ ಶಿಷ್ಯ ವೃಂದದವರಿಗೂ ತಲುಪಿತು.
ಪ್ರೀತಿಯ ಶಿಷ್ಯ ಉಮಾಚರಣರು ಬರುವ ವೇಳೆಗೆ ಕೇವಲ ಹತ್ತು ದಿನಗಳು ಮಾತ್ರ ಉಳಿದವು. ಸ್ವಾಮಿಗಳು ತಮ್ಮ ಶವವನ್ನು ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕಿ ಅದನ್ನು ದೋಣಿಯ ಮೂಲಕ ಅಸ್ಥಿಘಾಟ್ನಿಂದ ವರುಣಘಾಟ್ವರೆಗೆ ಕೊಂಡೊಯ್ದು ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಎಂದರೆ ಪಂಚಗಂಗಾ ಘಾಟ್ನ ಹತ್ತಿರದಲ್ಲಿ ಮುಳುಗಿಸಬೇಕು ಅಷ್ಟೇ, ಶವ ಸುಡಬಾರದು ಎಂದು ಮೊದಲೇ ತಿಳಿಸಿದರು. ಸ್ವಾಮಿಗಳು ದೇಹ ಬಿಡಲಿರುವ ಸುದ್ದಿ ಎಲ್ಲೆಡೆ ಹರಡಿತು. ಸ್ವಾಮಿಗಳು ತಮ್ಮ ಶಿಷ್ಯ ವೃಂದವನ್ನೆಲ್ಲ ಕರೆಸಿಕೊಂಡು, ನಿಮ್ಮಲ್ಲಿ ಯಾರಿಗಾದರೂ ಯಾವುದೇ ವಿಷಯಗಳ ಬಗ್ಗೆ ಅನುಮಾನವಿದ್ದರೆ ಹೇಳಿ, ನಾನು ಅದನ್ನು ಪರಿಹರಿಸ್ತೇನೆ ಎನ್ನುತ್ತಾರೆ. ಶಿಷ್ಯರು ಆತ್ಮಜ್ಞಾನದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿ ಸಮಾಧಾನ ಪಡೆದುಕೊಳ್ತಾರೆ. ಅವರ ಅಂತ್ಯ ಪ್ರಯಾಣದ ಹಿಂದಿನ ದಿನ ಪೆಟ್ಟಿಗೆಯನ್ನು ಸಿದ್ಧಗೊಳಿಸಿದರು. ದೋಣಿಯನ್ನು ಬಾಡಿಗೆಗೆ ಪಡಿತಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಸ್ವಾಮೀಜಿಯವರ ಅಂತ್ಯ ಪ್ರಯಾಣದ ಹಿಂದಿನ ದಿನ ಪೆಟ್ಟಿಗೆಯನ್ನು ಸಿದ್ಧಗೊಳಿಸ್ತಾರೆ. ತಮ್ಮ ಕೋಣೆಗೆ ಹೋಗಿ ವೇದಿಕೆಯ ಮೇಲೆ ಕುಳಿತುಕೊಳ್ತಾರೆ. ಮಧ್ಯಾಹ್ನ ಮೂರು ಗಂಟೆಗೆ ನಾನು ಬಾಗಿಲು ಬಡಿದಾಗ ಬಾಗಿಲು ತೆಗಿಬೇಕು, ಅಲ್ಲಿವರೆಗೆ ಅದಕ್ಕೆ ಬೀಗ ಹಾಕಿರಬೇಕು ಅಂತ ಹೇಳ್ತಾರೆ. ಅದರಂತೆಯೇ ಮಾಡಿದರು ಶಿಷ್ಯರು. ಅವರು ಬಾಗಿಲು ಬಡಿದು ಮೂರು ಗಂಟೆ ಹೊರಕ್ಕೆ ಬಂದು ಪೆಟ್ಟಿಗೆ ತೆಗೆಸಿಕೊಂಡು ಅದರಲ್ಲಿ ಯೋಗ ಮುದ್ರೆಯಲ್ಲಿ ಕುಳಿತು ಬಾಗಿಲು ಮುಚ್ಚುವಂತೆ ಹೇಳ್ತಾರೆ. ಅದೇ ಅಂತ್ಯವಾಗಿತ್ತು. ಆ ವೇಳೆಗೆ ಅವರ ವಯಸ್ಸು ಇನ್ನೂರ ಎಂಬತ್ತಾಗಿತ್ತು. ಪೆಟ್ಟಿಗೆಯ ಬಾಗಿಲನ್ನು ಮುಚ್ಚಿ ಅವಕ್ಕೆಲ್ಲ ಮೊಳೆಗಳನ್ನು ಹೊಡೆದು ಬೀಗ ಹಾಕಿ ಅದನ್ನು ದೋಣಿಯಲ್ಲಿಟ್ಟುಕೊಂಡು ಮೆರವಣಿಗೆಯಂತೆ ಶಿಷ್ಯರು ಅಸ್ಸಿಘಾಟ್ವರೆಗೂ ತೆಗೆದುಕೊಂಡು ಹೋಗಿ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಅದನ್ನು ನೀರಿಗೆ ಇಳಿಸಿದಾಗ ಸೂರ್ಯನಿನ್ನು ಮುಳುಗಿರಲಿಲ್ಲ. ತ್ರೈಲಿಂಗ ಸ್ವಾಮಿಗಳಿಗೆ ಎಲ್ಲ ಧರ್ಮಗಳು ಅತ್ಯಂತ ಪ್ರಿಯವಾಗಿದ್ದವು. ಎಲ್ಲರಿಗೂ ಸಮದರ್ಶಿಯಾಗಿರಲು ಬೋಧಿಸ್ತಿದ್ರು. ಕಾಶಿಯ ವಿದ್ವಾಂಸರೆಲ್ಲರಿಗೂ ವಿದ್ವಾಂಸರಾಗಿದ್ದವರು. ತ್ರೈಲಿಂಗ ಸ್ವಾಮಿಗಳ ಮಠದಲ್ಲಿ ಹನ್ನೆರಡು ಅಂಗುಲಗಳ ವ್ಯಾಸವಿದ್ದು ಐದು ಅಡಿ ಎತ್ತರವಿರುವ ಶಿವಲಿಂಗವಿದೆ. ಅಷ್ಟೇ ಉದ್ದ ಅದು ನೆಲದೊಳಗೂ ಇದೆ. ಮಠ ಮತ್ತು ದೇವಸ್ಥಾನ ಸ್ನಾನಘಟ್ಟಕ್ಕಿಂತ ಇನ್ನೂರು ಅಡಿಗಳ ಮೇಲಿದೆ. ಆ ಲಿಂಗದ ಕಲ್ಲಿನ ಬಗ್ಗೆ ಒಂದು ಕಥೆ ಇದೆ. ಆ ಕಲ್ಲು ನದಿಯಲ್ಲಿ ಬಿದ್ದಿದ್ದನ್ನು ಕಂಡು ಸ್ವಾಮಿಗಳು ಅದನ್ನ ತಮ್ಮ ಕಂಕುಳಲ್ಲಿಟ್ಟುಕೊಂಡು ದೇವಸ್ಥಾನದ ಪ್ರದೇಶದವರೆಗೂ ತಂದ್ರಂತೆ. ಆ ಕಲ್ಲಿನ ತೂಕ ಮುನ್ನೂರು ಪೌಂಡ್ಗಳಿದ್ದವಂತೆ. ಅದನ್ನೆತ್ತಲು ಕಡಿಮೆ ಎಂದರೂ ಇಪ್ಪತ್ತು ಜನ ಬೇಕಾಗಿತ್ತು ಎನ್ನಲಾಗತ್ತೆ. ಅದನ್ನ ಲಿಂಗವನ್ನಾಗಿ ಕೆತ್ತಿಸಿ ನಂತರ ಪ್ರತಿಷ್ಠೆ ಮಾಡಿದರಂತೆ. ತ್ರೈಲಿಂಗ ಸ್ವಾಮಿಗಳ ದರ್ಶನ ಮಾಡಿದವರಲ್ಲಿ ಯತಿವರ್ಯರಲ್ಲಿ ಶ್ರೀ Ramakrishna paramahamsa ರು, ಶ್ರೀ ರಾಮಚರಣ ಲಾಹಿರಿ ಮಹಾಶಯರು ಇಬ್ಬರೂ ಅತ್ಯಂತ ಪ್ರಮುಖರು. ಜೀವನವು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಭಾವನೆಗಳು ಹಾಗೂ ಪ್ರಕೃತಿಗಳನ್ನು ಅವಲಂಬಿಸಿರುತ್ತದೆ. ಈ ಮೂರರ ಉನ್ನತಿಯೇ ನಿಜವಾದ ಉನ್ನತಿ. ಭಕ್ತಿಯೇ ಉನ್ನತಿ ಮತ್ತು ಮುನ್ನಡೆಗಳನ್ನು ಸ್ಥಿರಗೊಳಿಸುತ್ತದೆ. ಭಕ್ತಿಯ ಮೂಲಕವೇ ಗುರು ಮಾರ್ಗದರ್ಶನ ನೀಡೋದು. ಆದ್ದರಿಂದ ಗುರುವಿಗಿಂತ ಹೆಚ್ಚಿನದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಗುರುವೇ ಧ್ಯಾನ ಪೂಜೆಗಳ ಮೂಲಕ ಮುಕ್ತಿಯನ್ನು ಕೊಡಿಸುವವರು. ಆದ್ದರಿಂದ ಗುರುವಿಗೆ ಶರಣಾಗಿ ಎಲ್ಲರೂ ಜೀವನ್ಮುಕ್ತರಾಗಿ ಎಂದು ತ್ರೈಲಿಂಗ ಸ್ವಾಮಿಗಳು ಬೋಧಿಸಿದ್ದಾರೆ. ತ್ರೈಲಿಂಗ ಸ್ವಾಮಿಗಳ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.